ಪಾಠ ಮೂರು ಕಾಮನಬಿಲ್ಲು.
ರವಿಯದು ಹೊರಟನು ಪಡುವಣಕ್ಕೆ, ತಾಯಿಯ ಮನೆಯನ್ನು ಸೇರಲಿಕ್ಕೆ. ಸಂಜೆಯ ಹೊತ್ತಿನ ಹೂಬಿಸಿಲು, ಕಣ್ಣಿಗೆ ಹಿಕ್ಕಿನ ಅಂದದ ಹೊನಲು. ಬಿಳಿತೆರೆ ಮೋಡದ ಅಂಚಿನಲ್ಲಿ, ಹನಿ ಮಳೆ ಬೀಳುವ ಹೊತ್ತಿನಲ್ಲಿ, ತುಂತುರು ಹನಿಗಳು ಬೀಳುತ್ತಿವೆ, ಕಾಮನ ಬಿಲ್ಲನು ಮೂಡಿಸಿವೆ. ಕಾಮನ ಬಿಲ್ಲನು ನೋಡಲ್ಲಿ, ಮಣಿದಿಹ ಬಿಲ್ಲದು ಮುಗಿಲಲ್ಲಿ. ಕಿತ್ತಳೆ ಕೇಸರಿ ಹಳದಿ ಕೆಂಪು ನೀಲಿ ಕಂದು ನೇರಳೆ ತಂಪು. ನೆಲಕ್ಕೂ ಮುಗಿಲಿಗೂ ಮುಟ್ಟಿಹುದು, ಕಣ್ಣಿಗೆ ಹಬ್ಬವ ತಂದಿಹುದು. ಸೂರ್ಯನು ಮುಳುಗಿದ ಕತ್ತಲು ಬಂದಿತು, ಮೋಡವು ಚದುರಿತು, ಮಳೆಯು ನಿಂತಿತು, ಅರೆಯಲಿ ಓಡಿತು ಕಾಮನ ಬಿಲ್ಲು, ಕಾಣದಾಯಿತು ಮಾಯದ ಬಿಲ್ಲು. ಹ್ಮ್.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.